ಎಲ್ಲಿ ಫಾರಿನ್ನಿಂದ ಇವರು ಇದು ಬಂದರು.
UKಗೆಲ್ಲ ಹೋಗಿರ್ತಾರಲ್ಲ ಅವರು?
ಅಲ್ಲ, ಎಜುಕೇಷನ್ಗೆ ಹೋದರು.
ಇಂಗ್ಲೆಂಡ್ ಹೋಗಿರ್ತಾರೆ.
ಎಜುಕೇಷನ್ ಇಂಗ್ಲೆಂಡ್ನಲ್ಲ, ಇದರಲ್ಲಿ ಅಂತ ಜರ್ಮನಿ ಅಂತ ಕಾಣುತ್ತೆ.
ಇಂಗ್ಲೆಂಡಿಗೆ? ಜರ್ಮನಿ. ಹಾಂ ಹಾಂ ಹಾಂ
ಅಲ್ಲಿಂದ ಬಂದ್ರಲ್ಲ, ಬಂದಾಗ ಅಲ್ಲಿ ನಾವೆಲ್ಲ ಸೇರ್ತಿದ್ವಿ.
ಹಾಂ
ಅವ್ರು ನಂಜುಂಡಸ್ವಾಮಿ ಅವ್ರ ತಂದೆದು ಮನೆ ಒಂದಿದೆ,
ಹಾಂ
ಅವರು ಮಹಂತ ದೇವರು ಅಂತೇಳಿ, ನಂಜುಂಡಸ್ವಾಮಿ ಅವರು ತಂದೆ ಮಹಂತ ದೇವರು, ಲೀಡಿಂಗ್ ಅಡ್ವೊಕೇಟು ಸರಸ್ವತಿಪುರಂನಲ್ಲಿ.
ಹಾಂ ಹ್ಞೂ ಹ್ಞೂ
ಅಲ್ಲಿ ನಾನು, ರಾಮದಾಸು ನಮ್ಮ
ರಾಮದಾಸ್ ನೀವು ಸಾಗರದಿಂದ ನೀವು ದೋಸ್ತರು.
ದೋಸ್ತು, ಅಲ್ಲಿಂದ ಆಮೇಲೆ ತೇಜಸ್ವಿ, ND Sundaresh, ನಾವೆಲ್ಲ ರಾತ್ರಿ ಅಲ್ಲಿ ಸೇರೋರು.
ಹಾಂ ಹಾಂ ಹಾಂ. ನೀವು ಅವಾಗ ಇನ್ನು ಎಲ್ಲ ಸ್ಟೂಡೆಂಟ್ಸ್ ಸರ್ ನೀವೆಲ್ಲರೂ?
ನಾವೆಲ್ಲ ಸ್ಟೂಡೆಂಟ್. ಇವರು ಆಗಲೇ ಮುಗಿಸ್ಕೊಂಬಂದಿದ್ದಾರೆ ಜರ್ಮನಿಂದ ಬಂದು, ಪೂರ್ತಿ ಮಾಡಲಿಲ್ಲ, ಬಂದರಲ್ಲ.
ಜರ್ಮನ್ ಪೂರ್ತಿ ಮಾಡಲಿಲ್ಲ ಅವರು, ಬ್ಯಾರಿಸ್ಟರ್ ಪೂರ್ತಿ ಮಾಡಿಲ್ಲ. ಹೌದು. ಹ್ಞೂ ಹ್ಞೂ
ಆವಾಗಿಂದ ಅಲ್ಲಿ ರಾತ್ರಿ ಎಲ್ಲ ಸೇರ್ತಿದ್ವಿ.
ಹ್ಞೂ.
ಸೇರಿ 10-11 ಗಂಟೆ ಆದಮೇಲೆ ಆಮೇಲೆ ನನ್ನ
ತೇಜಸ್ವಿ ಅವತ್ತು ಎಜುಕೇಷನ್ ಮುಗ್ದಿತ್ತಾ?
ತೇಜಸ್ವಿ ಇದ್ದರು.
ಎಜುಕೇಷನ್ ಆಗಿತ್ತಾ, ಮುಗ್ದಿತ್ತಾ ಇನ್ನು?
ಯಾವುದು
ಅವಾಗ ತೇಜಸ್ವಿ ಅವ್ರದ್ದು ಗ್ರ್ಯಾಜುಯೇಷನ್ ಎಲ್ಲ ಮುಗ್ದಿತ್ತಾ?
ಗ್ರ್ಯಾಜುಯೇಷನ್ ಮುಗಿತು. ತೇಜಸ್ವಿ ರಾಮದಾಸು ಇಲ್ಲ, ರಾಮದಾಸ್ ಸ್ಟೂಡೆಂಟು.
ರಾಮದಾಸ್ದು ಮುಗ್ದಿತ್ತಾ?
ನಾನು ಅವರು ಒಟ್ಟಿಗೆ ಹೋದೆ. ರಾಮದಾಸ್ ನಾನು ಒಟ್ಟಿಗೆ.
ನೀವು ಒಟ್ಟಿಗೆ ಯಾವ್ದು ತೊಗೊಂಡಿದ್ದು ನೀವು ಅವಾಗ?
ಅವ್ರದ್ದು ಕನ್ನಡ, ನಂದು ಪೊಲಿಟಿಕಲ್ ಸೈನ್ಸು, MA ಇದು.
MA ಇಬ್ಬರು. ಹ್ಞೂ. ಇವರು ನಮ್ಮ ಇವರು ಶಾಮಣ್ಣವರು
ಶಾಮಣ್ಣವ್ರದ್ದು ಮುಗಿಸಿದ್ರು, ಅವರು ಶಾಮಣ್ಣ ಮುಗಿಸಿದ್ರು.
ಮುಗಿಸಿದ್ರು. ಹಾಂ ಹಾಂ. ನಂಜುಂಡಸ್ವಾಮಿಯವ್ರ ತಂದೆ ಮನೇಲಿ ನೀವು ಸೇರ್ಕೊಳೋದು ಹೆಚ್ಚಾಗಿ?
ಅಲ್ಲಿ ದೊಡ್ಡದು ಒಂದು ಸರಸ್ವತಿಪುರಂನಲ್ಲಿ ದೊಡ್ಡದೊಂದು ಕಾಂಪೌಂಡು.
ಹಾಂ
ಆ ಕಾಂಪೌಂಡಲ್ಲಿ ಒಂದಷ್ಟು ಹಿಂಗೆ ಮರಗಳಿತ್ತು, ಕೆಳಗಡೆ ಕಲ್ಲು ಬೆಂಚೆಲ್ಲ ಹಾಕಿದ್ರು. ಅದ್ರಲ್ಲಿ ಕೂತ್ಕೊಂಡು ಒಂದಷ್ಟು ಕಡಲೆಕಾಯಿ ತೊಗೊಂಬಂದು ಹಾಕ್ಕೊಂಡು ತಿನ್ಕೊಂಡು ಇರ್ತಿದ್ವಿ.
ಹಾಂ ಹಾಂ
ಕೊನೆಗೆ 10, 10:30 ಆದಾಗ ನಾನು ಕರ್ಕೊಂಡೋಗಿ ಹಾಸ್ಟ್ಲಿಗೆ ಬಿಟ್ಟು ಬರೋರು.
ಹಾಂ.
ಆವಾಗ ಊಟ ಇರ್ತಿರ್ಲಿಲ್ಲ, ಏನಿಲ್ಲ, ಬರೀ ನೀರು ಕುಡಿಯೋದು, ಮಲ್ಕೊಳ್ಳೋದು.
ಏನು ಸ್ಕೂಟ್ರ್ ಇತ್ತ ಅವ್ರದ್ದು?
ಅವ್ರದ್ದು ಇಲ್ಲ, ಅವ್ರದ್ದು ಒಂದು ಹಳೆಯ ಒಂದು ಜೀಪ್ ಇತ್ತು.
ಹ್ಞೂ.
ಆ ಜೀಪ್ನಲ್ಲಿ ಕರ್ಕೊಂಡೋಗಿ ಹಾಸ್ಟ್ಲಿಗೆ ಬಿಡೋರು.
ನಿಮಗೆ ಹಾಸ್ಟೆಲಿಗೆ ಬಿಡೋದು. ರಾಮದಾಸ್ ಅವರಿಗೆ
ರಾಮದಾಸ್ ಅವರು ಹೊರಗಡೆ ಇದರಲ್ಲೆಲ್ಲ ಒಂದು ಕಡೆ ರೂಮ್ ಮಾಡ್ಕೊಂಡಿದ್ರು, ಅಲ್ಲಿಗೆ ಹೋಗಿಬಿಟ್ಟು ಬರೋರು.
ಅವ್ರು ಅಲ್ಲಿಗೆ ಹೋಗ್ಬಿಡೋರು. ಹ್ಞೂ ಹ್ಞೂ
ಅದು ಪ್ರತಿದಿನ ಸೇರೋದೊಂದು ನಮ್ಮದೊಂದು ಪದ್ಧತಿ. ಆವಾಗ ಸಮಾಜವಾದಿ ಯುವಜನ ಸಭೆ ಮಾಡ್ಕೊಂಡ್ವಿಲ್ಲ, ಯುವಜನ ಸಭೆ ಮಾಡಿಲ್ಲ.
ಹ್ಞೂ. ಯುವಜನ ಸಭಾ ಮಾಡಿದಿರಿ. ಹ್ಞೂ
ಆವಾಗ ಇದನ್ನೊಂದು ಮ್ಯಾನ್ ಕೈಂಡ್ ಅಂತೇಳಿ ಲೋಹಿಯದ್ದೊಂದಿತ್ತಲ್ಲ, ಒಂದು ಮ್ಯಾನ್ ಕೈಂಡ್ ಅಂತ ಒಂದು ಇಂಗ್ಲೀಷ್ ಮ್ಯಾಗ್ಝೈನ್ ಮಾಡಿದರು.
ಹ್ಞೂ ಹ್ಞೂ
ಅದನ್ನು ಮಾನವ ಅಂತೇಳಿ ಕನ್ನಡಕ್ಕೆ ಎಲ್ಲ ಕೂತ್ಕೊಂಡು ಟ್ರಾನ್ಸ್ಲೇಟ್ ಮಾಡಿ ಒಂದೆರಡು ದಿವಸ ಪುಸ್ತಕ ಮಾಡಿದ್ರು.
ಹ್ಞೂ
ಆವತ್ತಿಂದ ಇವರೆಲ್ಲ. ಅದ್ರ ಮೇಲೆ ಇನ್ನೊಂದು ND Prabhakar ಅಂತ ಒಬ್ಬ ಇದ್ದ, ಅವನು ನಮ್ಮ ND Nataraju, ನಮ್ಮದು ಇವೆಲ್ಲ ಒಂದು ಒಂದು ಬ್ಯಾಚ್, ಇವೆಲ್ಲ ಒಂದು ಬ್ಯಾಚ್.
ಹ್ಞೂ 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 ಹ್ಞೂ. ರೈತ ಸಂಘಟನೆ ಪ್ರಾರಂಭ ಆದಾಗ
ಆಮೇಲೆ ಪ್ರಾರಂಭ ಮಾಡಿದ್ರು ರೈತ ಸಂಘ.
ಹ್ಞೂ
ಫಸ್ಟು ಇವ್ರು ಶುರು ಮಾಡಿದ್ರೆ ಸಮಾಜವಾದಿ ಯುವಜನ ಸಭಾದಿಂದಲೇ ಮಾಡಿದ್ದು ಮಾಡಿದ್ರು.
ಯುವಜನ ಸಂಘ. ಹ್ಞೂ
ಆಮೇಲೆ JP ಮೂಮೆಂಟ್ನಲ್ಲಿ ಸ್ವಲ್ಪ ಓಡಾಡಿದ್ರು.
ಹ್ಞೂ
ಆಮೇಲೆ ಫುಲ್ ಟೈಮು ರೈತ ಸಂಘಕ್ಕೆ ಇದಾಗ್ಬಿಟ್ರು ಅವರು. ಸುಂದರೇಶು, ಶಾಮಣ್ಣ ಇವರೆಲ್ಲ ಅಂದರೆ ನಮ್ಮ ಇದಕ್ಕೆ ಬರೋರು, ಮೀಟಿಂಗಿಗೆ ಮತ್ತೊಂದಕ್ಕೆಲ್ಲ ಇದಕ್ಕೂ ಬರೋರು.
ಹ್ಞೂ ಹ್ಞೂ ಹ್ಞೂ
ಮೇಯ್ನು ಇವರೆಲ್ಲ ರೈತ ಸಂಘಕ್ಕೆ ಇದು ಮಾಡ್ಕೊಂಡು ಶಿಫ್ಟ್ ಮಾಡಿಕೊಂಡು ಅವ್ರ ಹೋರಾಟನ ರೈತ ಸಂಘಕ್ಕೆ ಶಿಫ್ಟ್ ಮಾಡಿಕೊಂಡ್ರು.
ಹ್ಞೂ ಹ್ಞೂ.
ಆವಾಗಿಂದ ಅವರು
ಆಮೇಲೆ ಇಲ್ಲಿ ಶಿವಮೊಗ್ಗದಲ್ಲಿ ನೀವು ಪ್ರೆಸ್ ಓಪನ್ ಮಾಡಿದಾಗ ನಂಜುಂಡಸ್ವಾಮಿಯವರು ಬರ್ತಿದ್ರಾ?
ಇಲ್ಲಿ ಕಮ್ಮಿ, ಇಲ್ಲಿ ಕಮ್ಮಿ.
ಹಾಂ.
ಇವರು ಪಾ ಮಲ್ಲೇಶ್ ಒಬ್ಬರು ಬರೋರು, ಮೊನ್ನೆ ಇತ್ತೀಚೆಗೆ ತೀರ್ಕೊಂಡು ಹೋದ್ರಲ್ಲ ಪಾ ಮಲ್ಲೇಶ್, ಅವ್ರು ಇಲ್ಲಿಗೆ ಬಂದಾಗೆಲ್ಲ ಬರೋರು.
ಹ್ಞೂ ಹ್ಞೂ ಹ್ಞೂ. ರೈತ ಸಂಘಟನೆ ಪ್ರಾರಂಭ ಆದ್ರ ಮೇಲೆ ನೀವು ನಂಜುಂಡಸ್ವಾಮಿಯವ್ರನ್ನ ಭೇಟಿ ಎಲ್ಲ ಮಾಡಿದ್ರಾ?
ಇಲ್ಲಿ ಫಸ್ಟು ಹೋರಾಟ ಆದಾಗ ನಾವು ಅದರಲ್ಲಿ ಭಾಗವಹಿಸಿದ್ವಿ. ಫಸ್ಟು ರೈತ ಸಂಘದ್ದು ಇದಾಯ್ತಲ್ಲ, ಇಲ್ಲಿ ಮೀಟಿಂಗ್ ಆಯ್ತಲ್ಲ ಮನೆ, ಅಲ್ಲ ಅಲ್ಲ, ಇದರಲ್ಲಿ ಸೈನ್ಸ್ ಬಿಲ್ಡಿಂಗ್ನಲ್ಲಿ ದೊಡ್ಡ ಒಂದು ಸುಮಾರು ಒಂದು 4-5 ಸಾವಿರ ಜನ ಸೇರಿದರು.
ಹ್ಞೂ. ರುದ್ರಪ್ಪನವ್ರ ಮನೆಯಲ್ಲ? ಹ್ಞೂ.
ಸೇರಿ DC ಆಫೀಸ್ನಲ್ಲಿ ಹೋಗಿ, ಹಳೆ DC ಆಫೀಸ್ನಲ್ಲಿ ಅಲ್ಲಿ ಎಲ್ಲ ಇದು ಮಾಡಿದ್ವಿ, ಎಲ್ಲ ಸೇರಿಕೊಂಡು ಒಂದು ದಿವಸ ಎಲ್ಲ ಧರಣ ಮಾಡಿದ್ವಿ.
ಹಳೆ DC office. ಹ್ಞೂ ಹ್ಞೂ ಹ್ಞೂ
ಆವಾಗ ಪಟೇಲರು ಮತ್ತು ಜಾರ್ಜ್ ಫರ್ನಾಂಡಿಸ್ ಬಂದಿದ್ದರು.
ಹ್ಞೂ.
ಬಂದಾಗ ಅವರನ್ನು ಕರ್ಕೊಂಬರೋಣ, ಅವರೊಂದು 5 ನಿಮಿಷ ಮಾತಾಡಲಿ ಅಂತಂದರೆ ನಂಜುಂಡಸ್ವಾಮಿ ಸಾಧ್ಯವೇ ಇಲ್ಲ ಅಂದರು. ನಾವು ರಾಜಕಾರಣಕ್ಕೆ ಬರೋದೇ ಇಲ್ಲ, ರಕ್ತದಲ್ಲಿ ಬರ್ಕೊಟ್ಬಿಡ್ತೀವಿ, ನಾವು ರಾಜಕಾರಣಕ್ಕೆ ಸೇರೋದಿಲ್ಲ, ರಾಜಕಾರಣ ಮಾಡೋದಿಲ್ಲ, ಹಾಗೆ
ರಾಜಕಾರಣಿಗಳು ಬರೋದು ಬೇಡ ಅಂತ ಖಡಕ್ ಉತ್ತರ.
ಬರೋದು ಬೇಡ ನಮ್ಗೆ ರಾಜಕಾರಣಿಗಳು, ನಾವು ರಾಜಕಾರಣಕ್ಕೂ ಸೇರೋದಿಲ್ಲ, ಹೋಗೋದಿಲ್ಲ, ಅವರನ್ನು ನಾವು ಎಂಟರ್ಟೈನ್ ಮಾಡೋದಿಲ್ಲ ಅಂತೇಳಿ ಜಾರ್ಜನ್ನು ಪಟೇಲರನ್ನು ಇಬ್ಬರನ್ನೂ ಸೇರಿಸಲೇ ಇಲ್ಲ.
ಹಾಂ ಹಾಂ
ಗಂಗಾಧರ್ ಇವರು ಹೇಳಿದ್ರು, ಸುಂದರೇಶ್ ಹೇಳಿದ್ರು, ಇಲ್ಲ ಹೋರಾಟಗಾರರವರು ಅಂತ, ಇಲ್ಲ ಇಲ್ಲ ಸಾಧ್ಯವೇ ಇಲ್ಲ ಅಂಥೇಳಿ ಸೇರಿಸಲೇ ಇಲ್ಲ.
ಹಾಂ ಹಾಂ. ಅವತ್ತಿನ ಸಭೆಗೆ ಅವ್ರು ಶಿವಮೊಗ್ಗ ಯಾವುದಕ್ಕೆ ಬಂದಿದ್ರು?
ಕಾರಣ
ಬೇರೆ ಕೆಲಸಕ್ಕೆ ಬಂದಿದ್ರು?
ಅವರು ಮಂಗಳೂರಿಂದ ಬರ್ತಿದ್ದರು.
ಹ್ಞೂ ಹ್ಞೂ
ಇವರು ಜಾರ್ಜ್ ಫರ್ನಾಂಡಿಸ್ ಬರ್ತಾರೆ ಅಂತ ಗೊತ್ತಾಯಿತು.
ಹ್ಞೂ.
ನಾನು ಮತ್ತು ರಾಜಶೇಖರ, ಕೊನೆಗೆ ನಮ್ಮ ಹಾಲಪ್ಪ, NV Halappa, ನಾವೆಲ್ಲ ಹೋಗ್ಬಿಟ್ಟು ಕರ್ಕೊಂಬರೋಣ, ಒಂದು 5 ನಿಮಿಷ ಮಾತಾಡಲಿ ಹಾಗೆ ಅಂತ ನಾವು ಅವರನ್ನು ಸರ್ಕಿಟ್ ಹೌಸಿಗೆ ಕರ್ಕೊಂಬಂದು ಅಲ್ಲಿಂದ ಮಾತಾಡ್ಸೋಣ ಅಂದರೆ ಇವ್ರು ಏನು ಮಾಡಿದ್ರು ಸಾಧ್ಯವೇ ಇಲ್ಲ ಅಂದರು.
ಹಠಮಾರಿತನ.
ಆಟ ಒಂಥರ ಮೊಂಡತನ. ಕೊನೆಗೆ ಅದನ್ನು ಅವ್ರಿಗೆ ಒಂದು ಸಲ ನಾನು ಕೇಳಿದೆ, ಅವತ್ತು ನೀವು ಅಂದ್ರೆ ಈ ರೀತಿ ನಾವು ಬಂದಾಗ ರಾಜಕಾರಣಕ್ಕೆ ಸೇರಲ್ಲ ಅಂತ, ಇವತ್ತು ಹಸಿರು ಬಾವುಟ ಹಾಕ್ತೀವಿ ವಿಧಾನಸೌಧದ ಮೇಲಿಂದ ಎಲ್ಲ ಕ್ಯಾಂಡಿಡೇಟ್ ನಿಲ್ಲಿಸಿದಿರಲ್ಲ, ಅದು ರಾಜಕಾರಣ ಅಲ್ವಾ ಹಾಗೆ ಅಂತ.
ಹಾಂ.
ನಂಜುಂಡಸ್ವಾಮಿ ಹತ್ರ ನನಗೆ ಉತ್ತರ ಇರಲಿಲ್ಲ. ಈತ ಬಸವರಾಜು, KT Gangadhar ಅವರಿಗೆಲ್ಲ, ಅವರೆಲ್ಲ ಇದರಿಂದ JP ಮೂಮೆಂಟಿಂದ ಬಂದವರಲ್ಲ ಅವರು, JP ಮೂಮೆಂಟಿಂದ ಬಂದವರು,
ಹೌದು ಹೌದು ಹೌದು. ನೀವು ಮೊದಲಿಂದ ನಿಮ್ಮ ಇದು ಸೀನಿಯರಿಟಿ ಬೇರೆ, ಅವ್ರದ್ದು ಬೇರೆ.
ಅವ್ರದ್ದು ಬೇರೆ, ನಾವು ಸೀನಿಯರ್, ಅವರು
ಹ್ಞೂ ಹ್ಞೂ ಹ್ಞೂ. ತೇಜಸ್ವಿ ಅವರು ರೈತ ಸಂಘದಲ್ಲಿ ಏನು ಭಾಗಿಯಾಗಲಿಲ್ಲಲ್ಲ ಪೂರ್ಣ ಅಂದರೆ ಪ್ರಾರಂಭ ಮಾತ್ರ.
ಇದ್ದರು, ಬಾಕಿ ಇದ್ದರು. ಪ್ರಾರಂಭ ಮಾಡಿದಾಗ ಇದ್ದರು ಅವರು. ಅನಂತಮೂರ್ತಿ ಇದರಲ್ಲಿ ಇವರು ಅನಂತಮೂರ್ತಿ ಇದ್ದರು, ಅದು ಹೋರಾಟದಲ್ಲಿ ಇದ್ದರು ಅವರು.
ಥಿಂಕ್ ಟ್ಯಾಂಕ್ ಟೈಪ್ ಇದ್ರೇನಪ್ಪ? ಹ್ಞೂ
ಈ ಸೋಷಲಿಸ್ಟ್ ಹೋರಾಟದಲ್ಲಿದ್ದರು, ರೈತ ಸಂಘದಲ್ಲಿ ಹೋರಾಟ ಇದ್ದರು. ಆಲ್ಮೋಸ್ಟ್ ಆಲು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಇದು ತಗೊಳ್ಳಿ, ಎಲ್ಲ ಸ್ಪಾನ್ಸರ್ಡ್ ಬೈ
ಹ್ಞೂ.
ಸೋಷಲಿಸ್ಟ್ ಸಮಾಜವಾದಿ ಪಾರ್ಟಿ,
ಸಮಾಜವಾದ, ರೈತ ಚಳವಳಿ ತಗೊಳ್ಳಿ, ದಲಿತ ಸಂಘರ್ಷ ತಗೊಳ್ಳಿ, ಎಲ್ಲದಕ್ಕೂ ಮೂಲ ಇದೆ.
ದಲಿತ ಚಳವಳಿ, ಲಂಕೇಶ್ ಅವ್ರ ಒಡನಾಟ ಹೆಂಗಾಯ್ತು ಸರ್ ನಿಮಗೆ?
ರಂಕೇಶ್ ಸ್ವಲ್ಪ ಕಮ್ಮಿ. ಅವರು ಶಿವಮೊಗ್ಗ ಸಹ್ಯಾದ್ರಿಯಲ್ಲಿ ಇರ್ತಾನಲ್ಲ, ನಾನು ಮೈಸೂರಿನಲ್ಲಿ ಇದ್ನಲ್ಲ, ಇಲ್ಲಿ
ಶಿವಮೊಗ್ಗದಲ್ಲಿ ಸಹ್ಯಾದ್ರಿ ಕಾಲೇಜ್ ಲೆಕ್ಚರ್ ಆದರು. ನಿಮಗೂ ಇಲ್ಲಿ ಲಿಂಕ್ ಆಗಲಿಲ್ಲ. ಬಟ್ ರಾಮದಾಸ್ ಅವ್ರದ್ದು ಒಡನಾಟ ಜಾಸ್ತಿ ಆಯ್ತಲ್ಲ.
ಅವ್ರು ಜಾಸ್ತಿ ಆಯ್ತು. ಅಂದರೆ ಅವರು ಇದು ಇತ್ತಲ್ಲ, ಇದರಲ್ಲೆಲ್ಲ ಸೇರಿಕೊಂಡ್ರು. ಅವರೊಂದು ಪಕ್ಷ ಕಟ್ಟಿದ್ರಲ್ಲ, ಲಂಕೇಶ್ ಒಂದು ಪಕ್ಷ ಮಾಡಿದ್ರಲ್ಲ, ಅದು ಒಡನಾಟ ಇತ್ತು.
ಹ್ಞೂ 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 ಹ್ಞೂ
ರೈತ ಇದ್ರ ರೈಟರ್ಸು ಒಂದು ಅಸೋಸಿಯೇಷನ್ ಅಂತ ಮಾಡಿಕೊಂಡ್ರು, ಅದರಲ್ಲಿ ಅವರು ಸ್ವಲ್ಪ ಅವ್ರದ್ದು ಒಡನಾಟ ಇತ್ತು.
ಹ್ಞೂ ಲಂಕೇಶ್ ಅವರು ನಿಮಗೂ ಭೇಟಿಗಳು ಎಷ್ಟು ಸರಿಯಾಗಿತ್ತು?
ಲಂಕೇಶ್ ಒಂದು ಎರಡು ಸಲನೂ ಅಷ್ಟೇ, ಎರಡು ಮೂರು ಸಲ ಅಷ್ಟೇ, ಅದರಿಂದ ಜಾಸ್ತಿ ಇಲ್ಲ.
ಅಷ್ಟೇ, ಜಾಸ್ತಿ ಇಲ್ಲ. ಹ್ಞೂ ಹ್ಞೂ ಅಲ್ಲೇ ಸೆಟ್ಲ್.
ಯಾಕಂದರೆ ಅವ್ರು ಬ್ಯಾಂಗ್ಳೂರ್ನಲ್ಲಿ ಸೆಟ್ಲಾದರು, ನಾನು ಮೈಸೂರಿನಲ್ಲಿ ಸೆಟ್ಲಾದೆ.
ಹ್ಞೂ
ಮೈಸೂರಿನಲ್ಲಿ ಬಿಟ್ಟು ಬಂದ ಮೇಲೆ ನಾನು ಮಲ್ಲಾಡಿಹಳ್ಳಿಗೆ ಬಂದುಬಿಟ್ಟೆ, ಅಲ್ಲೊಂದು 8 ವರ್ಷ
ಹ್ಞೂ ಅವರು ಇಲ್ಲಿ ಶಿವಮೊಗ್ಗದಿಂದ ಬೆಂಗಳೂರವ್ರು ಹೋದರು.
ಬ್ಯಾಂಗ್ಳೂರಿಗೆ ಹೋದರು. ಹಾಗಾಗಿ ನಮಗೆ ಅವ್ರ ಲಂಕೇಶಿಗೆ ಅಷ್ಟು
ಬಟ್ ರೈತ ಚಳುವಳಿಗಳಿಗೆಲ್ಲ ಬೆಂಬಲ ಕೊಟ್ಟರು ಅವರು.
ಬೆಂಬಲ ಕೊಟ್ಟಿದ್ದಾರೆ. ಬೆಂಬಲ ರೈಟಿಂಗ್ಸ್ನಲ್ಲಿ ಮತ್ತೊಂದರಲ್ಲಿ ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ.
ಹ್ಞೂ ರೈಟಿಂಗ್ಸಲ್ಲಿ ಹೌದು, ಮ್ಯಾಕ್ಸಿಮಮ್ ಪ್ರಚಾರ ಕೊಟ್ಟರು. ಹೌದು ಹೌದು.
ಅದೇ ಆವಾಗ ತಪ್ಪು ಮಾಡಿದ್ದವರು, ಆವಾಗ ಅದೇ ದೊಡ್ಡ ತಪ್ಪು ಮಾಡಿದ್ದು ನಂಜುಂಡಸ್ವಾಮಿ. ಅದೇ ರೀತಿ ಕಾಂಪ್ರಮೈಸ್ ಮಾಡ್ಕೊಂಡು 22 ಸೀಟು ಅವರಿಗೆ ಕೊಡ್ತೀವಿ ಅಂತಂದ್ರು ಅವಾಗ
ಇವರು ರಾಮಕೃಷ್ಣ ಹೆಗಡೆ.
ರಾಮಕೃಷ್ಣ ಹೆಗಡೆಯವರು 22 ಸೀಟ್ ಕೊಡ್ತೀವಿ, ಗೆದ್ದವರು, ಒಂದು 10 ಸೀಟಾರು ಗೆಲ್ಲೋರು.
ಹ್ಞೂ ಗೆದ್ದು ಬಿಡ್ತಿದ್ರು ನನ್ನ ಲೆಕ್ಕಾಚಾರ ಅವತ್ತು. ಹೌದು.
ಅನ್ಯಾಯ ಮಾಡಿಕೊಂಡು ಅದೊಂದು ಮಾಡಿಕೊಂಡು ಒಂದು ಸೀಟು ಬರೆದಿದ್ದ ಮಾಡ್ಕೊಂಡು, ಒಂದು ಬಾಪು ಇವರೊಂದು ಬಿಟ್ಟರೆ ಒಂದೇ ಒಂದು ಸೀಟು ಬರಲಿಲ್ಲ.
ಹ್ಞೂ ಬಾಬಾ ಗೌಡ ಪಾಟೀಲ್.
ಪಾಟೀಲ್ ಒಂದೇ ಒಂದು ಸೀಟು ಬರಲಿಲ್ಲ. ಅದು ನಂಜುಂಡಸ್ವಾಮಿ ಅಂತ ಮಾಡಿರೋ ದೊಡ್ಡ ತಪ್ಪು ಅದೊಂದು.
ಹ್ಞೂ
ಯಾರ ಮಾತು ಕೇಳ್ತಿರ್ಲಿಲ್ಲ, ಯಾರ ಮಾತು ಕೇಳ್ತಿರ್ಲಿಲ್ಲ.
ಹ್ಞೂ ನಿನ್ನೆ ಅವ್ರದ್ದು ಪುಣ್ಯತಿಥಿ, 21ನೇ ಪುಣ್ಯತಿಥಿ.
ನೀನು ಹೌದಾ?
ಹೌದು ಹೌದು ಹೌದು.
ಗೊತ್ತಿಲ್ಲ.
<laughs> ನಾವು ಅವರು ಮರಣ ಹೊಂದಾಗ ನಾವೆಲ್ಲ ಹೋಗಿದ್ವಿ.
ಯಾರು ಹೌದಾ?
ರಾಜರಾಜೇಶ್ವರಿ ನಗರದಲ್ಲಿ ಮನೆ ಇತ್ತು ಅವ್ರ ಮನೆಗೆ. ಇಲ್ಲಿಂದ ನಾವು ಸಾಗರದಿಂದ ಮಧ್ಯಾಹ್ನ 3 ಗಂಟೆಗೆ ಸುಮಾರು ಜನ ಹೋಗಿದ್ವಿ, ಒಂದು 25-30 ಜನ. ಅಲ್ಲಿ ಹೋಗ್ಬೇಕಾದ್ರೆ 4 ಗಂಟೆನೇ ಆಗಿತ್ತು. ಹ್ಞೂ
ನಾನು ಇದಕ್ಕೆ ರಾಮದಾಸ್ ಇದಕ್ಕೆ ಮಾತ್ರ ಹೋಗಿದ್ದೀವಿ.
ಹ್ಞೂ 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 ಸರ್, ಈಗ ರಾಮದಾಸ್ ಅವರು ಅವ್ರು ಎಲ್ಲಿ ಊರವ್ರದ್ದು ಫಸ್ಟು?
ಇದಕ್ಕೆ ಅವ್ರದ್ದು ಅನಂತಪುರದಲ್ಲಿ ಅವ್ರ ತಾಯಿ ಸ್ವಲ್ಪ ಕಾಲ ಮಿಡ್ ವೈಫ್ ಆಗಿ ಕೆಲಸ ಮಾಡಿದ್ರು.
ಅವ್ರ ಹೆಸರು ಗೊತ್ತಿಲ್ಲಲ್ಲ.
ಎಂಥದ್ದು ಅವ್ರ ಹೆಸರು ಎಂಥದ್ದು ನನಗಷ್ಟು ನೆನಪಿಲ್ಲ ಅದು.
ಅನಂತಪುರ ಹಾಸ್ಪಿಟ್ಲಲ್ಲೇ ಇದ್ದರು.
ಅನಂತಪುರದಲ್ಲಿ ಮಿಡ್ ವೈಫ್ ಆಗಿದ್ದರು ಸ್ವಲ್ಪ.
ಎಷ್ಟನೇ ಇಸ್ವಿ ಅಂತ ಗೊತ್ತಾ ಏನು ಅಂದಾಜು?
ಆವಾಗೆಲ್ಲ ಮಿಡ್ ವೈಫ್ ಡೆಲಿವರಿ ಎಲ್ಲ ಅವರೇ ಮಾಡ್ಸೋದು.
ಹೌದು, ಎಷ್ಟನೇ ಇಸ್ವಿ ಇರ್ಬೋದು ಸರ್?
ಇಲ್ಲ, ಅದು ಹೈಸ್ಕೂಲ್ ಓದ್ಬೇಕಾದ್ರೆ ಇತ್ತು ಅಂತ ಕಾಣುತ್ತೆ. ಸುಮಾರು ಎಷ್ಟು 55, 56ರಲ್ಲಿ ನಾವು ಹೈಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ಅವರು
ಹ್ಞೂ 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 ಅದೇ ನಮ್ಮ ಬದ್ರಿನಾರಾಯಣ ಅಯ್ಯಂಗಾರ್ ತಂದೆ ಕಟ್ಟಿಸಿದ ಹಾಸ್ಪಿಟ್ಲ್ ಅದು, ಕನಕಮ್ಮ ಹಾಸ್ಪಿಟ್ಲು.
ಹಾಸ್ಪಿಟಲ್ ಇದ್ದರು ಅಂತ. ಆಮೇಲೆ ಸಾಗರಕ್ಕೆ ಬಂದರು ಅಂತ ಕಾಣುತ್ತೆ. ಆಮೇಲೆ ಸಾಗರಕ್ಕೆ ಬಂದರು.
ಹ್ಞೂ ಸಾಗರ ಬಂದರು. ಸಾಗರದಲ್ಲಿ ಏನಾದರೂ ಅಮ್ಮ ಸ್ವಂತ ಮನೆಗೇನೆ ಮಾಡಿದ್ರಾ? ಇಲ್ಲ.
ಮನೆ ಇದ್ದಾಗಿಲ್ಲ, ಬಾಡಿಗೆ ಮನೆಯಲ್ಲೇ ಇದ್ದರು, ಬಾಡಿಗೆ ಮನೆಯಲ್ಲೇ.
ಸಾಗರದಲ್ಲಿ LB ಕಾಲೇಜಲ್ಲಿ ಓದಿದ್ರು ಅವರು?
ಅಲ್ಲ,
PUC ಮಾಡಿದ್ರ ಸಾಗರದಲ್ಲಿ?
ಅಲ್ಲ, ಅವನು ರಾಮದಾಸು PUC ಅವಾಗ ಇರಲಿಲ್ಲ ಅಲ್ಲ ನಮ್ಮ ಎಸ್
ಹ್ಞೂ. SSLC 10ನೇ ಕ್ಲಾಸ್ ತನಕ ಅನಂತಪುರದಲ್ಲಿ ಇದ್ರು ಅವರು. ಅನಂತಪುರನೂ ಹೈಸ್ಕೂಲ್ ಇರಲಿಲ್ಲ ಅವಾಗ.
ಇರಲಿಲ್ಲಲ್ಲ, ಸಾಗರನ ಹೈಸ್ಕೂಲೇ ಓಡಾಡ್ತಿದ್ರು ಏನೋ ಅಂತ ಕಾಣುತ್ತೆ.
ಓಡಾಡ್ತಾ ಇದ್ರೇನೋ. ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಅವರು ವಿಲಿಯಮ್ಮು ಇವರೆಲ್ಲ ಇಲ್ಲಿ ಬಂದರು, ಸಹ್ಯಾದ್ರಿಗೆ ಬಂದರು.
ಹ್ಞೂ
ನಾವೆಲ್ಲ ಮೈಸೂರಿಗೆ ಹೋದ್ವಿ,
ಹ್ಞೂ. ಅವರು ತಾಯಿ ಮತ್ತು ಮೈಸೂರು, ಅವ್ರು ಹೆಂಗೆ ಮೈಸೂರು ಸೆಟ್ಲ್ ಆಗಿದ್ದರು ರಾಮದಾಸ್ ಅವರು?
ಅಲ್ಲಿ ಅವನಿಗೆ ಡಿಗ್ರಿಗೆ ಅಲ್ಲಿಗೆ ಬಂದ, ಮೈಸೂರಿಗೆ ಬಂದ.
ಹ್ಞೂ
ಅಲ್ಲಿ ನಮ್ಮ ಹೋರಾಟದಲ್ಲೆಲ್ಲ ಭಾಗವಹಿಸ್ಕೊಂಡಿದ್ನಲ್ಲ.
ಹ್ಞೂ
ಕನ್ನಡ ಚಳುವಳಿಯಲ್ಲೂ ಅದೇ ರೀತಿ. ಮತ್ತು ಅವರೇ ನಾವೇ ಒಂದಷ್ಟು ಜನ.
ಹ್ಞೂ
ಆವಾಗ ಆನಾ ಕೃಷ್ಣ ಮತ್ತು ಕೋಣಂದೂರು ಲಿಂಗಪ್ಪ ಕನ್ನಡ ಹೋರಾಟ ಇತ್ತಲ್ಲ, ಕನ್ನಡ ಯುವಜನ ಸಭಾ ಅಂತೇಳಿ ಒಂದು ಮಾಡ್ಕೊಂಡಿದ್ವಲ್ಲ, ಅದು ಅವ್ರದ್ದು ಯಥಾ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಇವನು ದಲಿತ ಚಳುವಳಿಯೂ ಅಷ್ಟೇ, ಬೂಸಾ ಚಳುವಳಿ ಅಷ್ಟೇ, ಎಲ್ಲ ನಾವೇ ಪೂರ್ತಿ ಇದ್ದಿದ್ದು ಸೋಷಲಿಸ್ಟೇ. ಅದು ಎಲ್ಲದಕ್ಕೂ ಒಂದು ಇದೇ ಒಂದು ತಂಡ ಪೂರ್ತಿ ಎಲ್ಲದಕ್ಕೂ.
ಇದೇ ಇದೇ ತಂಡ, ರಾಮದಾಸ್ ತಾಯಿ ಇದ್ರ ಮೈಸೂರಿನಲ್ಲಿ ಇದ್ರ?
ಮೈಸೂರಿನಲ್ಲಿದ್ದರು, ಮೈಸೂರಿನಲ್ಲಿದ್ದರು, ಅಲ್ಲಿದ್ದರು, ಮೈಸೂರಿನಲ್ಲಿದ್ದರು, ಮೈಸೂರಿನಲ್ಲಿದ್ದರು.
ತಾಯಿ ರಿಟೈರ್ಡ್ ಆದರೂ ಅಲ್ಲೇ ಇದ್ರ, ಮಗನೊಟ್ಟಿಗೆ ಇದ್ರ ಆಮೇಲೆ? ಬಟ್ ಹುಟ್ಟಿದ ಊರು ಯಾವ್ದು ಗೊತ್ತಿಲ್ಲ ರಾಮದಾಸ್ ಅವ್ರದ್ದು.
ಅದು ನನಗೆ ಬಹುತೇಕ ಅವರು ಅನಂತಪುರನ ಅಥವಾ ಸಾಗರನ ಅಂತ,
ಹ್ಞೂ ಹ್ಞೂ. ನಮ್ಮ ತಾಲೂಕಿನವರೇ.
ನಮ್ಮ ತಾಲೂಕಿನವರು, ನಮ್ಮ ತಾಲೂಕಿನವರು ಅಂತ ಕಾಣುತ್ತೆ.
ಹ್ಞೂ ಹ್ಞೂ. ಆದರೂ ಪ್ರಖರ ಪಾಂಡಿತ್ಯ ಇರುವಂಥವ್ರು, ರೈಟರು ಅಲ್ಲ ರಾಮದಾಸ್ ಅವ್ರದ್ದು.
ಹೌದೌದು, ವಿಚಾರ ವಿಚಾರ ಅಂತ ಇದು ಇದ್ದಿದ್ದು ತೇಜಸ್ವಿ ಅವರೆಲ್ಲ ಒಂದು ಗ್ರೂಪ್ ಅದ, ಒಂದು ಗ್ರೂಪ್ ಅದು, ಒಂದು ಗ್ರೂಪ್ ಎಲ್ಲ ಸೇರಿಕೊಂಡು.
ಹೌದು, ವಿಚಾರ ಮತ್ತು ತೇಜಸ್ವಿ, ಲಂಕೇಶು ಅವರ, ನಂಜುಂಡಸ್ವಾಮಿ ಅವರೆಲ್ಲ ಒಂದು ಜೊತೆಗಾರರವರು. ಹ್ಞೂ. ಈ ರಾಮದಾಸ್ ಅವ್ರ ಮಕ್ಕಳಿದ್ದಾರಾ?
ಒಬ್ಬಳು ಮಗಳಿದ್ದಾಳೆ.
ಹಾಂ, ಏನು ಮಾಡ್ಕೊಂಡಿದ್ದಾರೆ ಈಗ ಅವರು?
ಏನೋ ಏನೋ ಆಗಿ ಒಳ್ಳೆ ಕಡೆಗೆ ಮದುವೆ ಮಾಡಿಕೊಟ್ಟಿಯಾನ, ಲವ್ ಮ್ಯಾರೇಜ್ ಅಂತ ಕಾಣುತ್ತೆ. ಆವಾಗ ಅಂತರ್ಜಾತೀಯ ವಿವಾಹ ಅದೊಂದು ಮಂಚ ಮಾಡಿದ್ರಲ್ಲ ಅವತ್ತು, ಅದರಲ್ಲೂ ಇವರೇ ಎಲ್ಲ ಇದ್ದಿದ್ದು, ಇವ್ರು ಪೂರ್ತಿ ಇವರೇ ಇದ್ದಿದ್ದು.
ಕುವೆಂಪು ಅವರ ಮಂತ್ರಮಾಂಗಲ್ಯನೇ ಇತ್ತು.
ಮಂತ್ರ ಮಾಂಗಲ್ಯ, ಅಂತರ್ಜಾತೀಯ ವಿವಾಹ ಅಂತ.
ಹಾಂ,
ಈಗ ಅದಕ್ಕೆ ಅಧ್ಯಕ್ಷರು ಈಕೆ ಈಗ ಯಾರು ನಮ್ಮ ಇವರಿದ್ದ ದಲಿತ ಸಂಘರ್ಷ ಕೃಷ್ಣಪ್ಪ ಅವ್ರ ಹೆಂಡತಿ ಈಗ ಅದಕ್ಕೆ ಅಧ್ಯಕ್ಷರು.
ಬಿ ಕೃಷ್ಣಪ್ಪನವ್ರ ಹೆಂಡತಿ ಕಾಣುತ್ತೆ. ಹ್ಞೂ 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 ಹ್ಞೂ
ಈಗ ಅದಕ್ಕೆ ಯಾವುದು ಇದು ಅಂತರ್ಜಾತೀಯ ವಿವಾಹ ಇದೆ, ಜಾತಿ ವಿನಾಶ ಅಂತೇಳಿ ಆವಾಗ ಒಂದು ಚಳುವಳಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಚಳುವಳಿ
ಹ್ಞೂ.
ಎಲ್ಲದಕ್ಕೂ ಇದೇ ಒಂದು ಸೋಷಲಿಸ್ಟ್. ಆದರೆ ಸ್ಟ್ಯಾಂಡ್ ಸಿಗಲಿಲ್ಲ, ಲೀಡರ್ಶಿಪ್ ಸಿಗಲಿಲ್ಲ.
ಹಾಗಲ್ಲ, ಕಾಲ ಚೇಂಜ್ ಆಗ್ತಾ ಬಂತು, ಕರಪ್ಟ್ ಆಗ್ತಾ ಬಂತು ಪರಿಸ್ಥಿತಿ.
ಕರೆಕ್ಟ್ ಆದರೂ ಜೊತೆಯಲ್ಲಿ
ಅಲ್ಲ, ಅವರಾಗಲಿ ಲೀಡರ್ಸ್ಗಿಂತನೂ ವ್ಯವಸ್ಥೆ ಹಂಗಾಗ್ತಾ ಬಂತು.
ವ್ಯವಸ್ಥೆ ಹಾಳಾಗ್ತಾ ಬಂದ್ಬಿಡ್ತು ಎಲ್ಲ.
ಚುನಾವಣೆಗಳು ನಾವು ನಿರೀಕ್ಷೆ ಒಂದು 20 ವರ್ಷದಲ್ಲಿ ಭಾಳ ಬದಲಾಗುತ್ತೆ, ದೇಶ ಬದಲಾಗುತ್ತೆ ಅಂತೆಲ್ಲ ಸುಳ್ಳಾಗ್ತಾ ಬಂತು. ಹಾಗಾಗಿ ಅವರ ಅಸ್ತಿತ್ವ ಹೋಯಿತು.
ಎಲ್ಲ ಫಸ್ಟು ಹೋದದು ಬಸವಣ್ಣಪ್ಪ.
ಹ್ಞೂ.
ಕಾಂಗ್ರೆಸ್ ವಿರುದ್ಧ ಎಲೆಕ್ಟ್ ಆಗಿ ಶಿಕಾರಿಪುರದಿಂದ ಆಗಿದ್ದು ಫಸ್ಟ್ MLA ಆದವ್ರು ಫಸ್ಟು ಅರಸು ಇದ್ದ ಕಾಲದಲ್ಲಿ ಕೊಳಚೆ ನಿರ್ಮೂಲನಾ ಬೋರ್ಡಿಗೆ ಏನೋ ಅಧ್ಯಕ್ಷರೇನೋ ಮಾಡಿದ್ರಲ್ಲ, ಅವಾಗ ಹೋಗಿ ಸೇರಿಕೊಂಡ್ರು ಅವರು.
ಸೋಷಲಿಸ್ಟ್ ಪಾರ್ಟಿಯಿಂದ ಹೋದರು. ಎಲೆಕ್ಟ್ ಆಗಿ ಶಿಕಾರಿ MLA ಆದವರು. ಹ್ಞೂ ಹ್ಞೂ.
ಅಲ್ಲಿಂದ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮತ್ತೆ
ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ ಎಲ್ಲರೂ ಹೋದರು.
ಎಲ್ಲ ಹೋಗ್ತಾ.
ಬಟ್ ಪಟೇಲರೊಬ್ಬರು ಹೋಗಲಿಲ್ಲ.
ಪಟೇಲರು ಒಂದು ಸ್ವಲ್ಪ ಕಾಲ ಅವ್ರಿಗೇನು ಹೆಗ್ಡೆಯವ್ರ ಕಾಲದಲ್ಲ ಯಾರ ಕಾಲದಲ್ಲಿ ಯಾವುದಕ್ಕೂ ಒಂದು ಕನ್ನಡ ಇದಕ್ಕೋ ಯಾವುದಕ್ಕೋ ಅವ್ರನ್ನ ಅಧ್ಯಕ್ಷರು ಮಾಡಿದ್ದು.
ಹ್ಞೂ
ಅವರು ಅಧಿಕಾರ ತಗೊಳ್ಳೋ ಅಷ್ಟೊತ್ತಿಗೆ ಸರ್ಕಾರ ಬಿದ್ದೋಯ್ತು.
ಹ್ಞೂ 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 ಹ್ಞೂ
ಆಗೋದಾಯ್ತು. ಇವನು ಕೋಣಂದಲಿಂಗಪ್ಪನೂ ಅಷ್ಟೇ ಹೋಗಲಿಲ್ಲ, ಕಾಂಗ್ರೆಸ್ಸಿಗೆ ಹೋಗಲಿಲ್ಲ.
ಹ್ಞೂ ಹ್ಞೂ
ಆದರೆ ಒಂದು ಸಲ ಅಪ್ಲಿಕೇಶನ್ ಹಾಕಿದ, ಒಂದು ಸಲ ಅಪ್ಲಿಕೇಶನ್ ಹಾಕಿದ.
ಹ್ಞೂ.